ನಮಸ್ಕಾರ ಕರ್ನಾಟಕ ರಾಜ್ಯ ಸರ್ಕಾರ ವನ್ಯಜೀವಿಯಿಂದ ಸಂಗ್ರಹಣೆ ಆಗಿರುವಂಥ ಪದಾರ್ಥಗಳನ್ನು ಅಧಿಕಾರಿಗಳ ಮುಂದೆ ಅಧಿಕಾರಿಗಳಿಗೆ ಸರೆಂಡರ್ ಮಾಡುವಂಥ ಒಂದು ಹೊಸ ಅಧಿನಿಯಮವನ್ನು ಎಂತಿದ್ದಾರೆ ಅದರ ಬಗ್ಗೆ ರಾಜಪೇಟೆ ಮತ್ತು ಕೊಡಗು ಜಿಲ್ಲೆಯಲ್ಲಿ ಹೆಚ್ಚು ಆತಂಕ ಉಂಟಾಯಿದ್ದೀವಿ ಅವರು ಎಲ್ಲರ ಗಮನಕ್ಕೆ ಅವರ ತಕ್ಷಣ ಮಾಧ್ಯಮದವರು ಪತ್ರಿಕೆಗಳಲ್ಲೂ ಕೂಡ ಹಲವಾರು ವರದಿಗಳನ್ನು ನಾನು ಹೋಗ್ತಾಯಿದ್ದೀನಿ ಇದಕ್ಕಿಂತ ಮೊದಲು ಕೂಡ ನಾನೊಂದು ಬಹಿರಂಗವಾದಂತ ಹೇಳಿಕೊಳ್ತೀನಿ ಯಾರೂ ಕೂಡ ಆತಂಕಕ್ಕೆ ಒಳಗಾಗಬೇಡಿ ನೀವು ಇಂಥ ಸಂದರ್ಭ ಬಂದಾಗ ಅದಕ್ಕೆ ಸೂಕ್ತವಾದಂಥ ಪರಿಹಾರವನ್ನು ಕಂಡುಕೊಡುವಂಥ ಕೆಲಸವನ್ನು ನಾನು ಮಾಡ್ತಿದ್ದೇನೆ ಅಂತ ಮಾತಾಡ್ತೀನಿ ಇವತ್ತು ಈ ಅಧಿನಿಯಮ ಬಂದ ನಂತರ ಹಲವಾರು ಕ್ಷೇತ್ರದ ಜನತೆ ನಾಗರಿಕರು ತಮ್ಮ ತಮ್ಮ ಆಯುಮನೆಗಳಲ್ಲಿರುವಂಥ ಈ ಸಾಮಗ್ರಿಗಳ ಬಗ್ಗೆ ಮತ್ತು ಕೆಲವು ಸಾಂಪ್ರದಾಯಿಕವಾದಂಥವರು ಬೀಚ ಕಥೆಯಲ್ಲಿ ಕೂಡ ವನ್ಯಜೀವಿಯ ಕೆಲವು ಪದಾರ್ಥಗಳನ್ನು ಅಳವಡಿಸಿ ಮಾಡಿದಂಥದ್ರ ಬಗ್ಗೆ ಮಾತತ್ವವನ್ನು ನೋಡ್ಕೊಂಡಿದ್ದೇನೆ ನಾನು ಇಷ್ಟ ಎಲ್ಲಿ ಕಳಿಸ್ತೇನೆ ದಯವಿಟ್ಟು ಯಾವ ರೀತಿ ಕೊಡೋದಾಗಲಿ ಯಾವುದೇ ಕ್ರಮವನ್ನು ಕೂಡ ತಕ್ಷಣಕ್ಕೆ ಅವರು ಧರಿಸಬಾರದು ಈಗ ಏಪ್ರಿಲ್ ಹನ್ನೆರಡನೇ ತಾರೀಕು ವರೆಗೂ ಈಗ ಅಲ್ಲಿ ಸಮಯ ಕಾಲಾವಕಾಶವನ್ನು ನಾನು ಕೊಟ್ಟಿದ್ದಾರೆ ಅಂತ ಬಹುಶಃ ರಾಜ್ಯ ಸರ್ಕಾರ ಇದನ್ನು ಜನರಿಗೆ ಒಳ್ಳೆಯದಾಗಲಿ ಅಂತೇಳಿ ತಂದಿರುವಂಥ ಕಾನೂನು ಆಸ್ಪತ್ರೆ ಆದರೆ ನಮ್ಮ ಭಾರತ ಕೊಡಗಿನಲ್ಲಿ ಹೆಚ್ಚಾಗಿ ಕೊಡಗಿನಲ್ಲಿ ಜನರಿಗೆ ಇದು ತೊಂದರೆ ಯಾತ್ರ ಆಗುವಂಥದ್ದು ಸಹಜವಾಗಿದೆ ಅದರಿಂದ ನಾನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ಅರಣ್ಯ ಸಚಿವರಿಗೆ ಮನೋರಂಜನೆ ಮಾಡುವಂಥ ಕೆಲಸವನ್ನು ಮಾಡಿದ್ದೀನಿ ಅವರ ಗಮನ ಸೆಳೆದನ್ನು ಕೂಡ ಮಾಡಿದ್ದೀನಿ ಅಲ್ಲಿಂದ ದೂರು ಎಲ್ಲರೂ ಕೂಡ ಸ್ವಲ್ಪ ದಾಳಿಯಿಂದ ಇರಬೇಕು ಅಂತ ತಿಳ್ಕೊಳ್ತಾ ಇದ್ದೀನಿ ಸರ್ಕಾರದ ಮಟ್ಟದಲ್ಲಿ ಇದಕ್ಕೆ ಪರಿಹಾರ ಸುಳ್ಳಿಲ್ಲ ಅಂತ ನ್ಯಾಯಾಂಗದ ಮೂಲಕ ಕಾನೂನಾತ್ಮಕ ಹೋರಾಟದ ಮೂಲಕ ಇದಕ್ಕೆ ಪರಿಹಾರವನ್ನು ತರುವಂಥ ಕೆಲಸವನ್ನು ಖಂಡಿತವಾಗಿ ನಾವು ಮಾಡುತ್ತೇವೆ ನಮ್ಮ ಜಿಲ್ಲೆಯ ಸಾಂಪ್ರದಾಯಿಕವಾಗಿ ಹಲವಾರು ಶತಮಾನಗಳಿಂದ ನಡ್ಕೊಂಡು ಬಂದಿರುವಂಥ ಕೆಲವು ಪದ್ಧತಿಗಳಿವೆ ಅದಕ್ಕೆ ಧಕ್ಕೆ ಆದಂಥ ರೀತಿಯಲ್ಲಿ ಆಗದಂಥ ರೀತಿಯಲ್ಲಿ ನಾವು ಕ್ರಮ ಜನಿಸುವಂತಹ ಜವಾಬ್ದಾರಿ ಅದನ್ನು ನಾವು ಮಾಡಿ ಮಾಡಿಸ್ತೀವಿ ಅನ್ನುವಂಥ ವಿಶ್ವಾಸ ಎಲ್ಲ ನಾಗರಿಕರ ಘಟನೆ ಅಂತೇಳಿ ಈ ಒಂದು ಸಂದೇಶದ ಮೂಲಕ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀವಿ ಸ್ವಲ್ಪ ಕಾಲಾವಕಾಶವನ್ನು ಕೊಟ್ಟರೆ ಈ ಒಂದು ಪರಿಹಾರವನ್ನು ತರುವಂಥದಲ್ಲಿ ಖಂಡಿತವಾಗಿ ನಾವು ಮಾಡ್ತೀವಿ ನಾನು ನಿಮ್ಮ ಜಗದೀಶ್ ಕೊಡಗುದನಿ ಡಿಜಿಟಲ್ ಮೀಡಿಯಾದಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ